ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.
ಸರ್ ನಮಸ್ಕಾರ ಸರ್, ಟ್ರ್ಯಾಕ್ಟ್ರಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಗಾಡಿ ಸೇಲ್ಗಿದೆಯಾ?
ಹಾಂ ಸರ್.
ಸರ್, ಯಾವುದು ಕಂಪ್ನಿ ಗಾಡಿ ಹೆಸರು ಏನದು?
Swaraj eight double five.
Sir, ಮಾಡಲ್ ಎಷ್ಟು?
ಹದಿನೈದು.
ಸರ್, ಎಷ್ಟನೇ ಓನರ್ ಇಲ್ಲಿದೆ ಗಾಡಿ?
ಮೂರನೇ ಓನರು, ಈಗ ತೊಗೊಂಬರೋರು ಫೋರ್ತ್ ಓನರು.
ಸರ್, ಎಷ್ಟು ಅವರ್ ರನ್ ಆಗಿದೆ ಗಾಡಿ?
ಗಾಡಿ ನೋಡ್ಬೇಕಾಗುತ್ತೆ ಸರ್, ಅದು ನೋಡ್ಕೊಂಡು ಹೇಳ್ತೀನಿ.
ಸರ್ ಸರ್ ಟೈರ್ ಎಲ್ಲ ಎಸ್ಪೇಟ್ ಇದಾವೆ?
ಹಾಂ ಸರ್.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಗಾಡಿ ಕಂಡೀಷನ್ ಇದೆ, ಗುಡ್ ಕಂಡೀಷನ್ ಇದೆ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಸರ್, ಲೋನ್ ಐತಾ ಗಾಡಿ ಮೇಲೆ?
ಇಲ್ಲ ಇಲ್ಲ ಸರ್, ಲೋನ್ ಏನೇನಿಲ್ಲ, ಎಲ್ಲ ಕ್ಲಿಯರ್ ಐತೆ.
ಸರ್, ಇಂಜನ್ ಅಷ್ಟೇ ಕೊಡ್ತಾರೆ, ಇಂಜನ್ ಬೇರೆ ಏನಿದೆಯಾ?
ಬೇರೆ ಎಲ್ಲ ಇದೆ ಸರ್ ಸಾಮಾನು.
ಏನೇನಿದೆ ಸರ್ ಅದು ಹೇಳಿ.
ಬೇರೆ ನೇಗಿಲು,
ಹ್ಞೂ
ತಿರ್ವೆ ಮತ್ತು ಗಳೆ ಮತ್ತು ಬಿತ್ತಣಿಕೆ ಮೆಷಿನ್.
ಸರ್, ಅವೆಲ್ಲ ಕಂಡೀಷನ್ ಹೆಂಗಿದೆ?
ಕಂಡೀಷನ್ ಗುಡ್ ಕಂಡೀಷನ್ ಐತೆ ಸರ್.
ಟ್ರಾಲಿ ಇದೆ ಹಂಗೆ?
ಹಾಂ, ಟ್ರಾಲಿನ ಇದೆ ಸರ್.
ಸರ್, ಟ್ರಾಲಿ ಕಂಡೀಷನ್ ಹೆಂಗಿದೆ, ಟೈರು ಅವೆಲ್ಲ?
ಹಾಂ, ಕಂಡೀಷನ್ ಇದೆ ಸರ್ ಟ್ರಾಲಿ.
ಸರ್, ಲಿಫ್ಟ್ ಲಿಫ್ಟ್ ಎಲ್ಲ ಚೆನ್ನಾಗಾಗುತ್ತೆ ಟ್ರಾಲಿ?
ಹಾಂ ಸರ್.
ಸರ್, ಎಲ್ಲಿ Location ಗಾಡಿ ಇರೋದೆಲ್ಲ?
ಗಾಡಿ Bidar ಡಿಸ್ಟ್ರಿಕ್ಟ್, ಬಸವ ಕಲ್ಯಾಣ ತಾಲೂಕು.
ಸರ್, ನೀವು ಓನರ್ ಡೀಲರ್ ಮಾತಾಡೋದು?
ನಾವು ಓನರೇ ಸರ್.
ಸರ್, ಅದು ಹೆಸರು ಗಾಡಿ ಯಾರನ್ನ ತೊಗೊಂಡ್ರೆ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ನಾವೇ ಮಾಡಿಸ್ಕೊಡ್ತೀವಿ ಸರ್.
ಸರ್, ಎಲ್ಲ ಸೇರಿಬಿಟ್ಟು ಏನು ಹೇಳ್ತೀರಿ ಗಾಡಿ ರೇಟು?
ಅದು ಏಳುವರೆ ಹೇಳ್ತೀವಿ ಸರ್, ಏಳು ಏಳುವರೆ ಹೇಳ್ತೀವಿ. ಒಂದು ಏನು ನಿಮ್ಮ ಯೂಟ್ಯೂಬ್ ಕಡೆ ಬಂದರೆ ಕಮ್ಮಿ ಮಾಡಿಕೊಡ್ತೀವಿ ಏನಾದರೂ.
ಸರ್, ಇನ್ನೂ ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ಅಂದರೆ ಏಳು ಇಪ್ಪತ್ತು, ಏಳು ಮೂವತ್ತು ಆಗ್ಬೋದು sir.
Okay sir, video submit ಮಾಡ್ತೀವಿ. N B N Kannada YouTube channel ಬಂದು ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿಕೊಡ್ರಿ.
Okay okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.